ಮಳವಳ್ಳಿ ತಾಲೂಕಿನ ಬಿಜಿಪುರ ವಿವಿಧೋದ್ದೇಶ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ಹಳ್ಳದಾಸನಹಳ್ಳಿ ಎಚ್.ಎಂ. ಮಹೇಶ್ ಅವರನ್ನು ಎಸ್ಸಿಎಸ್ಟಿ ಗುತ್ತಿಗೆದಾರ ಸಂಘದ ವತಿಯಿಂದ ಸಂಘದ ಕಚೇರಿಯಲ್ಲಿ ಅಭಿನಂದಿಸಿ ಗೌರವಿಸಲಾಯಿತು. ಎಸ್ಸಿಎಸ್ಟಿ ಗುತ್ತಿಗೆದಾರ ಸಂಘದ ಉಪಾಧ್ಯಕ್ಷ ಎಂಡಿ ಸಂತೋಷ್ ಮಾತನಾಡಿ, ಮಳವಳ್ಳಿ ತಾಲೂಕಿನ ಎಸ್ಸಿಎಸ್ಟಿ ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಮಹೇಶ್ ಅವರು ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿ ರೈತರ ಸೇವೆ ಮಾಡಲು ಮುಂದಾಗಿದ್ದಾರೆ. ಪ್ರಾಮಾಣಿಕ ಮತ್ತು ದಕ್ಷತೆಯಿಂದ ತಮ್ಮ ಸಿಕ್ಕಿರುವ ಅಧಿಕಾರವನ್ನು ಬಳಸಿಕೊಂಡು ರೈತರಿಗೆ ಸಿಗುವ ಸೌಲಭ್ಯವನ್ನು ಕಲ್ಪಿಸುವಂತಾಗಲಿ ಎಂದು ಆಶಿಸಿದರು.
ಇದೇ ನಮ್ಮ ಬಿಜಿಪುರ ವಿವಿಧೋದ್ದೇಶದ ಪ್ರಾಥಮಿಕ ಕೃಷಿ ಸಹಕಾರ ಸಂಘದಲ್ಲಿ ಸಂಘದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಮ್ಮ ಪಕ್ಷ, ನಮ್ಮ SC/ST ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದಂಥ ಮಹೇಶ್ ಅಣ್ಣನವರು ಭಾಳ ದೊಡ್ಡ ಮಟ್ಟದಲ್ಲಿ ಗೆಲುವು ಸಾಧಿಸಿದ್ದಾರೆ. ಹಾಗಾಗಿ ನಮ್ಮ SC/ST ಗುತ್ತಿಗೆದಾರರ ಸಂಘದಿಂದ ನಮ್ಮ ಎಲ್ಲ ಮೆಂಬರ್ಗಳಿಂದ ಜೊತೆ ಸೇರಿ ಒಂದು ಕಿರು ಸನ್ಮಾನಗಳನ್ನ ಇಟ್ಕೊಂಡಿರ್ತೀವಿ. ಅವ್ರಿಗೆ ಸನ್ಮಾನಗಳನ್ನ ಮಾಡಿ ಅವ್ರಿಗೊಂದು ಒಳ್ಳೇದಾಗ್ಲಿ ಅನ್ನೋ ಉದ್ದೇಶ ನಮ್ಮೆಲ್ಲರೂ.
ಎಸ್ಸಿಎಸ್ಟಿ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಹಾಗೂ ಸೊಸೈಟಿ ನಿರ್ದೇಶಕ ಮಹೇಶ್ ಅಭಿನಂದನೆಯನ್ನು ಸ್ವೀಕರಿಸಿ ಮಾತನಾಡಿ, ಅಭಿನಂದನೆ ಮತ್ತಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾಗಿ ಮೀಸಲಾತಿಯಡಿಯಲ್ಲಿ ಸರ್ಕಾರದಿಂದ ಸಿಗುವ ಅನುದಾನವನ್ನು ಎಲ್ಲ ಸದಸ್ಯರು ಸಿಗುವಂತೆ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಲಾಗುತ್ತಿದೆ. ಶಾಸಕ ಪಿಎಂ ನರೇಂದ್ರ ಸ್ವಾಮಿಯವರ ಸಲಹೆ ಮತ್ತು ಸಹಕಾರದೊಂದಿಗೆ ಎಸ್ಸಿಎಸ್ಟಿ ಗುತ್ತಿಗೆದಾರ ಸಂಘ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಉತ್ತಮವಾಗಿ ಸೇವೆ ಸಲ್ಲಿಸುವುದಾಗಿ ಭರವಸೆ ನೀಡಿದರು.
ಗುತ್ತಿಗೆದಾರರ ಸಂಘದ ವತಿಯಿಂದ ಒಂದು ಪ್ರತಿ ತಿಂಗಳು ಸಭೆನ ಮಾಡ್ತಾಯಿದ್ದೋ. ಅದೇ ಥರ ಈ ತಿಂಗಳು ಈ ಸಭೆನ ಕರೆದಿದ್ದೋ. ಆ ಸಭೆಯಲ್ಲಿ ನಮ್ಮ ಎಲ್ಲ ಗುತ್ತಿಗೆದಾರರು, ನಾನು ಬಿಜಿಪುರ ಪತ್ತಿನ ಸಹಕಾರ ಸಂಘದಲ್ಲಿ ಜಯಶೀಲರಾಗಿರೋ ಕಾರಣ ನಾನು ಎಲ್ಲರೂ ಸೇರಿ ಸನ್ಮಾನವನ್ನು ಮಾಡಿದ್ದಾರೆ. ಅವ್ರಿಗೆ ದೇವರು ಆಯಸ್ಸು, ಆರೋಗ್ಯ, ಸಕಲ ಸೌಭಾಗ್ಯವನ್ನು ಕೊಡಲಿ ಅಂತ ಹಾರೈಸ್ತಾ, ಜೊತೆಗೆ ಮುಂದಿನ ದಿನಗಳಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂಥ ನರೇಂದ್ರ ಸ್ವಾಮಿ ಸಾಹೇಬ್ರ ಕಡೆಯಿಂದ ಈಗಾಗಲೇ ಒಂದಷ್ಟು ಸಣ್ಣ ಪುಟ್ಟ ಕಾಮಗಾರಿಗಳನ್ನ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀವಿ. ಮಳವಳ್ಳಿನಲ್ಲಿ ಏನು ರಿಸರ್ವೇಷನ್ ವರ್ಕ್ ಬರ್ತದೆ, ಆ ರಿಸರ್ವೇಷನ್ ವರ್ಕ್ನೆಲ್ಲ ಸಮರ್ಪಕವಾಗಿ ಎಲ್ಲರೂ ಕೂಡ ಬಳಕೆ ಮಾಡ್ಕೊತಾ ಇದ್ದೀವಿ. 30 ಜನ ಕಾಂಟ್ರಾಕ್ಟರ್ಸ್ ಇದ್ದೀವಿ. ಅದರಲ್ಲಿ ಒಂದು ನಿಷ್ಕ್ರಿಯ ಒಂದು 3-4 ಜನ ನಿಷ್ಕ್ರಿಯ ಗುತ್ತಿಗೆದಾರರಿದ್ದಾರೆ. ಇನ್ನು ಉಳಿಕೆ ಇರ್ತಕ್ಕಂಥ ಗುತ್ತಿಗೆದಾರರು ಕ್ಲಾಸ್ 4 ಇಂದ ಹಿಡಿದು ಕ್ಲಾಸ್ 1 ತನಕ ಏನು ಅಭಿವೃದ್ಧಿ ಅನುದಾನಗಳನ್ನ ತರ್ತಾ ಇದ್ದಾರೆ. ಆ ಅನುದಾನಗಳಲ್ಲಿ ಮೇಲುಗೈನ ನಾವೇ ಸಾಧಿಸ್ತಾ ಇದ್ದೀವಿ. ಜೊತೆಗೆ ಬೇರೆ ತಾಲೂಕಿನ ಗುತ್ತಿಗೆದಾರರು ಬಂದರೆ ಅವ್ರ ಜೊತೆ ಮಾತುಕತೆ ಆಡಿ, ನಾವು ಮಳವಳ್ಳಿನಲ್ಲೇ 30 ಜನ ಗುತ್ತಿಗೆದಾರರಿದ್ದೀವಿ, ಹಾಗಾಗಿ ಮಳವಳ್ಳಿಲೇ ಇರೋದ್ರಿಂದ ನೀವು ಯಾರೂ ಮಳವಳ್ಳಿಗೆ ಬರಬೇಡಿ, ನಾವೇ ಇಲ್ಲಿ ಸಮರ್ಪಕವಾಗಿ ಸಂಪೂರ್ಣವಾಗಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಅವ್ರಿಗೂ ಕೂಡ ವಿನಂತಿನ ಮಾಡಿದ್ದೀವಿ. ಆದ್ರೂ ಕೂಡ ಸಣ್ಣ ಪುಟ್ಟ ಒಬ್ಬರು ಇಬ್ಬರು ಬೇರೆ ತಾಲೂಕಿನಿಂದ ಬಂದಿದ್ದಾರೆ, ಅವರೂ ಕೂಡ ನಮ್ಮ ಜನಾಂಗದವರೇ. ಬಟ್ ಅವ್ರಿಗೆ ಒಂದು ಇದನ್ನು ಹೇಳಿ, ನಮ್ಮಲ್ಲೇ ಇರೋದ್ರಿಂದ ನೀವು ನಿಮ್ಮ ತಾಲೂಕಿಗೆ ನಾವು ಬರಲ್ಲ, ನಮ್ಮದನ್ನ ನಮ್ಮ ಮಳವಳ್ಳಿ ತಾಲೂಕಲ್ಲಿ ನಾವೇ ಕೆಲಸ ಮಾಡ್ತೀವಿ ಅಂತ ಅವ್ರಿಗೂ ತಿಳಿಸ್ತಾ, ಜೊತೆಗೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ನನಗೆ ಸನ್ಮಾನವನ್ನು ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಸಂಘದ ಎಲ್ಲ ಗುತ್ತಿಗೆದಾರರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ.
ಸಂಘದ.
ಇದೇ ಸಂದರ್ಭದಲ್ಲಿ ಎಸ್ಸಿ ಎಸ್ಟಿ ಗುತ್ತಿಗೆದಾರ ಸಂಘದ ಸದಸ್ಯರಾದ ರವೀಂದ್ರ, ರಾಜು, ಸೋಮಣ್ಣ, ಲೋಕೇಶ್, ಜಗದೀಶ್, ಮಹದೇವು, ಸಿದ್ದರಾಜು, ಪುಟ್ಟಸ್ವಾಮಿ, ಮಂಜುನಾಥ್ ಸೇರಿದಂತೆ ಇತರರು ಇದ್ದರು.